ಈ ದೇವಸ್ಥಾನದ ಒಳಗಡೆ ಹೋಗೋಕ್ಕಿಂತ ಮೊದಲು ಇನ್ನೂ ಸ್ವಲ್ಪ ಇನ್ಫಾರ್ಮೇಶನ್ ನಿಮಗೆ ಕೊಡಬೇಕು. ನೋಡಿ, ಈ ದೇವಸ್ಥಾನದ ಆವರಣದಲ್ಲಿ ರಾಶಿಚಕ್ರದ ಕಲ್ಲು ಅಂತ ಒಂದಿದೆ. ಹೊಯ್ಸಳರ ಕಾಲಕ್ಕೆ ಈ ಅರಸೀಕೆರೆ ಒಂದು ಬಹುದೊಡ್ಡ ವಾಣಿಜ್ಯ ಪಟ್ಟಣ ಆಗಿತ್ತು. ಇಲ್ಲಿ ದೊಡ್ಡ ದೊಡ್ಡ ವ್ಯಾಪಾರಿಗಳಿದ್ರು. ಆ ಒಂದು ವ್ಯಾಪಾರ ಎಂಥ ವ್ಯಾಪಾರಿಗಳು ಅಂದ್ರೆ ಕುಬೇರನನ್ನ ಮೀರಿಸುವಷ್ಟು ಶ್ರೀಮಂತರಾಗಿದ್ರು. ಈ ಕುಂಜಶೆಟ್ಟಿ ಫ್ಯಾಮಿಲಿ ಎಷ್ಟು ವಿಶೇಷವಾಗಿದೆ ಅಂದ್ರೆ ಅಲ್ಲಿ ಅಳಿಯ ಸಂತಾನಕ್ಕೆ ಪ್ರಾಧಾನ್ಯತೆ. ಅಂದ್ರೆ ಮಗನ ಮಗನ ವಂಶ ಅಲ್ಲ, ಅಳಿಯ ಯಾರು ಬರ್ತಾನೆ ಅವನಿಗೆ ಪ್ರಾಧಾನ್ಯತೆ, ಮತ್ತೆ ಅವನಿಗೆ ಯಾರು ಅಳಿಯ ಬರ್ತಾನೆ ಅವನಿಗೆ ಈ ವ್ಯಾಪಾರದ ಸಂಸಾರದ ಒಂದು ಜವಾಬ್ದಾರಿಯನ್ನ ಕೊಡ್ಲ. ನೋಡಿ, ಈ ಶಾಸನದಲ್ಲಿರುವಂತಹ ಒಂದು ವಿಶೇಷವಾದ ಮಾಹಿತಿ ಏನು ಅಂದ್ರೆ, ಆ ಕುಂಜಶೆಟ್ಟಿ ಯಾರು ತೀರ್ಕೊಂಡಂತಹ ಕುಂಜಶೆಟ್ಟಿಯ ಸಹೋದರಿ ಚಂದವ್ಯ ಅಂತ ಇರ್ತಾಳೆ. ಆಕೆಯನ್ನ ಗಣಕುಮಾರಿ ಮಾಡಿದ್ದಾರೆ. ಅಂದ್ರೆ ಆಕೆಗೆ ಶಿವದೀಕ್ಷೆಯನ್ನ ಕೊಟ್ಟು ಆಕೆ ಆಕೆಗೆ ಗಣಕುಮಾರಿ ಎನ್ನುವ ಪಟ್ಟವನ್ನ ಕೊಟ್ಟು ಈ ದೇವಸ್ಥಾನದ ಮುಖ್ಯಸ್ಥೆಯನ್ನಾಗಿ ಮಾಡಲಾಗಿದೆ. ನಮಸ್ಕಾರ ಗೆಳೆಯರೇ, Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಹೊಯ್ಸಳರ ಕಾಲದಲ್ಲಿ ಸಾವಿರಾರು ದೇವಸ್ಥಾನಗಳು ನಿರ್ಮಾಣ ಆಗಿದ್ವು ಅಂತ ದಾಖಲೆ ಇದೆ. ನಾನೇ ಇದುವರೆಗೂ ಸುಮಾರು ಸಾವಿರದ ಇನ್ನೂರು ದೇವಸ್ಥಾನಗಳನ್ನ ಗುರುತಿಸಿದ್ದೇನೆ ಕರ್ನಾಟಕದಲ್ಲಿ. ಅದರಲ್ಲೂ ಹೊಯ್ಸಳರ ರಾಜಧಾನಿಗಳಿದ್ದಂತಹ ಹಾಸ ಬೇಲೂರು ಮತ್ತು ಹಳೆಬೀಡು ಇರುವಂತಹ ಹಾಸನ ಡಿಸ್ಟಿಕ್ನಲ್ಲಿ ಇದುವರೆಗೂ ನಾನ್ನೂರ ಐವತ್ತು ಹೊಯ್ಸಳ ದೇವಸ್ಥಾನಗಳು ದಾಖಲಾಗಿದೆ. ಅದರಲ್ಲಿ ಅತಿ ಹೆಚ್ಚು ಅತಿ ಅತಿ ಹೆಚ್ಚು ದೇವಸ್ಥಾನಗಳು ದಾಖಲಾಗಿರೋದು ಅರಸೀಕೆರೆ ಮತ್ತು ಚನ್ನರಾಯಪಟ್ಟಣ ತಾಲೂಕುಗಳಲ್ಲಿ. ಅರಸೀಕೆರೆ ತಾಲೂಕಲ್ಲಂತೂ ಹಳ್ಳಿ ಹಳ್ಳಿನಲ್ಲೂ ಒಂದೊಂದು ಹೊಯ್ಸಳ ದೇವಸ್ಥಾನ ಇದೆ. ನೋಡಿ, ಇವತ್ತು ನಾನು ಒಂದು ಹೊಯ್ಸಳ ದೇವಸ್ಥಾನವನ್ನ ನೋಡೋಕೆ ಬಂದಿದ್ದೀನಿ. ಇದು ಇರುವಂಥದ್ದು ಅರಸೀಕೆರೆಯಿಂದ ಸುಮಾರು ಏಳೆಂಟು ಕಿಲೋಮೀಟರ್ ದೂರದಲ್ಲಿರುವಂತಹ ಹಿರಿಯೂರು ಅನ್ನುವ ಒಂದು ಊರಿನಲ್ಲಿ. ಇಂದಿಗೆ ಹಿರಿಯೂರು, ಅಂದಿನ ಕಾಲಕ್ಕೆ ಮುತ್ತನ ಹೊಸ ಊರು. ಆ ಮುತ್ತನ ಹೊಸ ಊರೇ ಕಾಲಾನಂತರದಲ್ಲಿ ಹಿರಿಯೂರು ಆಗಿದೆ. ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ ಚಿಕ್ಕ ಮುತ್ತನ ಹೊಸ ಊರು ಅಂತಿದ್ದು ಅದು ಚಿಕ್ಕೂರು ಆಗಿದೆ. ಇದು ಹಿರಿಯೂರು. ಈ ಊರಿನಲ್ಲಿರುವಂತಹ ಕುಂಜೇಶ್ವರ ದೇವಸ್ಥಾನ ಅನ್ನುವ ಒಂದು ದೇವಸ್ಥಾನ ಇದು. ತುಂಬಾ ಅದ್ಭುತವಾಗಿರುವಂತಹ ದೇವಸ್ಥಾನ ಇದು. ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ ದೇವಸ್ಥಾನ ಇದು. ಪಾಳು ಬಿದ್ದಂತಹ ದೇವಸ್ಥಾನ ಆಗಿತ್ತು ಇದು. ಇದನ್ನ ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ನವರು ಒಂದು ಎರಡ್ ಸಾವಿರದ ಹನ್ನೊಂದರಲ್ಲಿ ಇದನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಇವತ್ತಿಗೆ ತುಂಬಾ ಸುಸ್ಥಿತಿನಲ್ಲಿರುವಂತಹ ಒಂದು ದೇವಸ್ಥಾನ. ನೋಡಿ, ಈ ದೇವಸ್ಥಾನದ ಇತಿಹಾಸವನ್ನ ತಿಳ್ಕೊಳ್ಳೋಕ್ಕಿಂತ ಮೊದಲು ಅರಸೀಕೆರೆ ಪ್ರದೇಶವನ್ನ ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗುತ್ತೆ. ಅರಸೀಕೆರೆಯನ್ನ ಇಲ್ಲಿನ ಶಾಸನಗಳಲ್ಲಿ ತೆಂಕಣದ ಅಯ್ಯಾವಳೆ ಅಂತ ಕರೆದಿದ್ದಾರೆ. ತೆಂಕಣದ ಐಹೊಳೆ ಅಂದ್ರೆ ದಕ್ಷಿಣದ ಐಹೊಳೆ ಅಂತ. ನೋಡಿ, ನಮಗೆ ಉತ್ತರದಲ್ಲಿ ಒಂದು ಐಹೊಳೆ ಇದೆ. ಅದು ಚಾಲುಕ್ಯರ ಕಾಲಕ್ಕೆ ತುಂಬಾ ಬಹುದೊಡ್ಡ ವಾಣಿಜ್ಯ ಪಟ್ಟಣ ಆಗಿತ್ತು. ಸೊ ಎಲ್ಲೆಲ್ಲಿ ಬಹುದೊಡ್ಡ ವಾಣಿಜ್ಯ ಪಟ್ಟಣಗಳು ಪಟ್ಟಣಗಳಿರ್ತವೆ ಅದನ್ನೆಲ್ಲ ಅಯ್ಯಾವಳೆ ಅಂತ ಕರೀತಾ ಇದ್ರು. ಹಾಗೆ ದಕ್ಷಿಣದಲ್ಲಿರುವಂತಹ ಅರಸೀಕೆರೆಯನ್ನ ತೆಂಕಣದ ಅಯ್ಯಾವಳೆ ಅಂತ ಕರೆದಿದ್ದಾರೆ. ಅಂದ್ರೆ ಹೊಯ್ಸಳರ ಕಾಲಕ್ಕೆ ಈ ಅರಸೀಕೆರೆ ಒಂದು ಬಹುದೊಡ್ಡ ವಾಣಿಜ್ಯ ಪಟ್ಟಣ ಆಗಿತ್ತು. ಇಲ್ಲಿ ದೊಡ್ಡ ದೊಡ್ಡ ವ್ಯಾಪಾರಿಗಳಿದ್ರು.
ಒಂದು ವ್ಯಾಪಾರ ಎಂಥ ವ್ಯಾಪಾರಿಗಳು ಅಂದ್ರೆ ಕುಬೇರನನ್ನ ಮೀರಿಸುವಷ್ಟು ಶ್ರೀಮಂತರಾಗಿದ್ರಂತೆ. ಅಷ್ಟು ಕೊಂಡಾಡಿ ವೇಲಿನ ಶಾಸನಗಳು. ಮತ್ತೆ ಅರಸೀಕೆರೆ ಸುತ್ತಮುತ್ತ ಆ, ಬಹುದೊಡ್ಡ ಕೆರೆಗಳು, ಹೂವಿನ ತೋಟಗಳು, ತೆಂಗಿನ ತೋಟಗಳು, ವೀಳ್ಯದೆಲೆ ತೋಟಗಳು, ಮಾವಿನ ತೋಟಗಳು, ಈ ಥರ ಹಲವಾರು ತೋಟಗಳಿದ್ವಂತೆ. ತುಂಬ ಸುಂದರವಾಗಿ ಕಂಗೊಳಿಸ್ತಾ ಇದ್ದಂತಹ ಒಂದು ಊರು ಅರಸೀಕೆರೆ. ಈ ಅರಸೀಕೆರೆಯನ್ನ ಹೆಸರು ಯಾಕೆ ಬಂತು ಅಂದ್ರೆ, ಇಲ್ಲಿ ಚಾಲುಕ್ಯರ ಒಬ್ಬ ರಾಣಿ ಕೆರೆಯನ್ನ ಕಟ್ಟಿಸಿದ್ರಿಂದ ಇದಕ್ಕೆ ಅರಸಿ ಕಟ್ಟಿದ ಕಟ್ಟಿಸಿದ ಕೆರೆ ಅರಸೀಕೆರೆ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಇಂದ ಅರಸೀಕೆರೆ ತಾಲೂಕಿನಲ್ಲಿರುವಂತಹ ಹಿರಿಯೂರಿನ ಕುಂಜೇಶ್ವರ ದೇವಸ್ಥಾನ ನೋಡಿ. ಕುಂಜೇಶ್ವರ ಒಂಥರ ವಿಚಿತ್ರವಾಗಿದೆ ಕೇಳೋದಕ್ಕೆ. ಏನಿದು ಕುಂಜೇಶ್ವರ, ಯಾಕೆ ಹೆಸರು ಬಂತು ಅಂದ್ರೆ, ಇದನ್ನ ಈ ದೇವಸ್ಥಾನವನ್ನ ಕುಂಜೇಶ್ವರ ಅನ್ನುವ ಒಬ್ಬ ವ್ಯಕ್ತಿಯ ಹೆಸರಿನಲ್ಲಿ ಕಟ್ಟಿಸಿರೋದಕ್ಕೆ ಈ ದೇವಸ್ಥಾನಕ್ಕೆ ಕುಂಜೇಶ್ವರ ಅನ್ನೋ ಹೆಸರು ಬಂದಿದೆ. ಆ ಕುಂಜೇಶ್ವರ ಯಾರು ಅದನ್ನ ತಿಳ್ಕೊಳ್ಳೋಕ್ಕಿಂತ ಮೊದಲು ಅರಸೀಕೆರೆ ಭಾಗ ವಾಣಿಜ್ಯ ಪಟ್ಟಣ ಆಗಿತ್ತು ಅಂತ ಹೇಳಿದೆ. ಈ ವಾಣಿಜ್ಯ ಪಟ್ಟಣ ಸುತ್ತಮುತ್ತ ಇರುವಂತಹ ಹಲವಾರು ರಾಜ್ಯಗಳಿಂದ ವರ್ತಕರನ್ನ ಕೈಬೀಸಿ ಕರೀತಾ ಇತ್ತು, ಅಷ್ಟು ಶ್ರೀಮಂತವಾಗಿತ್ತು. ಹಾಗೆ ಕೇರಳ, ಇವ್- ಇವತ್ತಿನ ಕೇರಳದಿಂದ, ಅಂದ್ರೆ ಮಲಯಾಳ ದೇಶದಿಂದ ಒಬ್ಬ ವ್ಯಾಪಾರಿ ಈ ಅರಸೀಕೆರೆ ಭಾಗಕ್ಕೆ ಬರ್ತಾನೆ. ಕುಂಜಶೆಟ್ಟಿ ಅಂತ ಆತನ ಹೆಸರು. ಆತ ಬಂದು ನೆಲೆಸೋದು ಈ ಹಿರಿಯೂರಿನಲ್ಲಿ. ಈ ಹಿರಿಯೂರಿನಲ್ಲಿ ನೆಲೆಸಿ ಆತ ಬಹುದೊಡ್ಡ ವ್ಯಾಪಾರವನ್ನ ಶುರು ಮಾಡ್ತಾನೆ. ಕೇರಳದಿಂದ ಬಂದಂತಹ ಕುಂಜಶೆಟ್ಟಿ ಕೇರಳದ ಕುಳಮುಖ ನಗರ ಅಂತ ಇಲ್ಲಿನ ಒಂದು ಶಾಸನದಲ್ಲಿ ರೆಕಾರ್ಡ್ ಆಗಿದೆ. ಕುಳುಮುಖ ನಗರ ಇಂದಿನ ತ್ರಿಶೂರು ಬಳಿ ಇರುವಂತಹ ಒಂದು ಊರು ಅಂತ ಗುರುತಿಸಲಾಗಿದೆ. ಅಲ್ಲಿಂದ ಬಂದಂತಹ ಕುಂಜಶೆಟ್ಟಿಯ ಕುಟುಂಬ ಇಲ್ಲಿ ನೆಲೆಸುತ್ತೆ. ಆತ ಆ, ಎರಡನೇ ಬಲ್ಲಾಳನಿಗೆ ದಂಡ ದಂಡನಾಯಕ ಕೂಡ ಆಗ್ತಾನೆ. ಅಂದ್ರೆ ಉಚ್ಚಂಗಿ ದುರ್ಗವನ್ನ ಯ- ಹೊಯ್ಸಳ ರಾಜ್ಯಕ್ಕೆ ಸೇರಿಸುವಂತಹ ಒಂದು ಬಹುದೊಡ್ಡ ಕಾರ್ಯಾಚರಣೆಯಲ್ಲಿ ಹೊಯ್ಸಳ ಎರಡನೇ ಬಲ್ಲಾಳನಿಗೆ ದಂಡನಾಯಕ ದಂಡನಾಯಕನಾಗಿ ಕೂಡ ಆತ ಕಾರ್ಯ ಕಾರ್ಯವನ್ನು ನಿರ್ವಹಿಸ್ತಾನೆ. ಈ ಕುಂಜಶೆಟ್ಟಿ ಫ್ಯಾಮಿಲಿ ಎಷ್ಟು ವಿಶೇಷವಾಗಿದೆ ಅಂದ್ರೆ, ಅಲ್ಲಿ ಅಳಿಯ ಸಂತಾನಕ್ಕೆ ಪ್ರಾಧಾನ್ಯತೆ. ಅಂದ್ರೆ ಮಗನ ಮಗನ ವಂಶ ಅಲ್ಲ, ಅಳಿಯ ಯಾರು ಬರ್ತಾನೆ ಅವನಿಗೆ ಪ್ರಾಧಾನ್ಯತೆ, ಮತ್ತೆ ಅವನಿಗೆ ಯಾರು ಅಳಿಯ ಬರ್ತಾನೆ ಅವನಿಗೆ ಈ ವ್ಯಾಪಾರದ ಸಂಸಾರದ ಒಂದು ಜವಾಬ್ದಾರಿಯನ್ನ ಕೊಡ್ಲಾಗ್ತಾ ಇತ್ತು. ನೋಡಿ, ಈ ಕುಂಜಶೆಟ್ಟಿ ಅಂತ ಹೇಳಿದ್ನಲ್ಲ, ಆತನ ಅಳಿಯ ಕಂಡನಂಬಿ ಶೆಟ್ಟಿ. ಈತ ಹರಿಹರ, ಆ, ಪಂಢರಪುರ, ರಾಮೇಶ್ವರಂ ಇಲ್ಲೆಲ್ಲ ಧರ್ಮಛತ್ರಗಳನ್ನ ಕಟ್ಟಿಸಿದ್ನಂತೆ. ಅಷ್ಟು ಫೇಮಸ್ ಆಗಿದ್ದ ಆತ. ಆ ಕಂಡನಂಬಿ ಶೆಟ್ಟಿಯ ಆ, ತಮ್ಮ ಕುಂಜನಂಬಿ ಕುಂಜನಂಬಿ ಇರ್ತಾನೆ. ಆ ಕುಂಜನಂಬಿಯ ಅಳಿಯನ ಹೆಸರು ಬಂಡಿನಂಬಿ. ಒಂಥರ ವಿಚಿತ್ರವಾಗಿದೆ ಬಂಡಿನಂಬಿ ಅಂದ್ರೆ. ಆ ಬಂಡಿನಂಬಿ ಬಂಡಿಗಟ್ಲೆ ದಾನ ಕೊಡ್ತಾ ಇದ್ನಂತೆ, ಅದಕ್ಕೆ ಅವನಿಗೆ ಬಂಡಿನಂಬಿ ಅಂತ ಹೆಸರು ಬಂದಿತ್ತು. ಆ ಬಂಡಿನಂಬಿಯ ಬಂಡಿನಂಬಿಯ ಅಳಿಯ ಕಂಡನಂಬಿ. ಎಲ್ಲ ಕಂಡನಂಬಿ ಕುಂಜನಂಬಿ ಅಂತಾನೆ ಬರುತ್ತೆ ಅವರ ಫ್ಯಾಮಿಲಿನಲ್ಲಿ ಹೆಸರುಗಳು. ಅಂದ್ರೆ ಹಿರಿಯರ ಹೆಸರುಗಳನ್ನೇ ಅವ್ರ ಫ್ಯಾಮಿಲಿನಲ್ಲಿ ಇಡ್ತಾ ಇದ್ರು. ಆ ಕಂಡನಂಬಿಯ ಮಗ ಕುಂಜಶೆಟ್ಟಿ, ಕುಂಜನಂಬಿ ಅಂತ. ದುರದೃಷ್ಟವಶಾತ್ ಆತ ತೀರ್ಕೊಂಡಾಗ ತನ್ನ ಆತನ ತಂದೆ ಕಂಡನಂಬಿ ಮಗನ ಹೆಸರಿನಲ್ಲಿ ಕಟ್ಟಿಸಿದಂತಹ ದೇವಸ್ಥಾನವೇ ಈ ಕುಂಜೇಶ್ವರ ದೇವಸ್ಥಾನ.
ಈ ದೇವಸ್ಥಾನದ ಒಳಗಡೆ ಹೋಗೋಕ್ಕಿಂತ ಮೊದಲು ಇನ್ನೂ ಸ್ವಲ್ಪ ಇನ್ಫಾರ್ಮೇಶನ್ ನಿಮಗೆ ಕೊಡಬೇಕು. ನೋಡಿ, ಈ ದೇವಸ್ಥಾನದ ಆವರಣದಲ್ಲಿ ರಾಶಿಚಕ್ರದ ಕಲ್ಲು ಅಂತ ಒಂದಿದೆ. ಇದನ್ನ ಒಂದು ವಿಡಿಯೋದಲ್ಲಿ ನೀವು ಆಲ್ರೆಡಿ ನೋಡಿರ್ತೀರಾ. ಅದು ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಹೋಗಿ ನೋಡಿ. ತುಂಬಾ ಅದ್ಭುತವಾಗಿರುವಂತಹ ಸೈಂಟಿಫಿಕ್ ಆಗಿ ರಚನೆ ಮಾಡಿರುವಂತಹ ಒಂದು ರಾಶಿ ಚಕ್ರದ ಕಲ್ಲಿದು. ಆಮೇಲೆ ನೋಡಿ, ಈ ದೇವಸ್ಥಾನದ ಸುತ್ತಮುತ್ತ ಒಂದು ಕೋಟೆ ಇದೆ. ಕೋಟೆ ಇವಾಗ ನೀವು ನೋಡ್ತಾ ಇದ್ದೀರಾ ಕಲ್ಲುಗಳು ಹಾಕಿರುವಂಥದ್ದು. ಇದು ಹೊಯ್ಸಳರ ಕಾಲದಲ್ಲೇ ಈ ದೇವಸ್ಥಾನದ ಸುತ್ತ ಕಟ್ಸಿರುವಂತಹ ಒಂದು ಕೋಟೆ ಇದು. ಇವತ್ತಿಗೆ ಬಹುಪಾಲು ಬಿದೋಗಿದೆ. ಆದರೆ ಹೊಯ್ಸಳರ ಕಾಲದಲ್ಲಿ ಸುಮಾರು ಒಂದು ದೊಡ್ಡದಾಗಿ ಸುಮಾರು ಒಂದು ಈ ಕಡೆ ಒಂದು ನೂರೈವತ್ತು ಇನ್ನೂರು ಅಡಿ ಉದ್ದಕ್ಕಿರುವಂತಹ ಒಂದು ಕೋಟೆಯನ್ನ ಈ ದೇವಸ್ಥಾನದ ಸುತ್ತ ಕಟ್ಟಲಾಗಿತ್ತು. ಅಂತ ಒಂದು ಕೋಟೆಯ ಮಧ್ಯದಲ್ಲಿ ಇರುವಂತಹ ಒಂದು ದೇವಸ್ಥಾನ ಇದು. ಆದರೆ ಇದು ಆ, ಹೊಯ್ಸಳ ವೀರ ಸೋಮೇಶ್ವರ, ಆತ ಆ, ಎರಡನೇ ನರಸಿಂಹನ ಮಗ, ಎರಡನೇ ಬಲ್ಲಾಳನ ಮೊಮ್ಮಗ. ಆತ ತಮಿಳುನಾಡಿನ ಕಣ್ಣಾನೂರಿನಿಂದ ಆಳ್ವಿಕೆಯನ್ನ ಮಾಡ್ತಾ ಇರ್ತಾನೆ. ಆತನ ಆಳ್ವಿಕೆ ಇದ್ದಾಗ ಕಂಡನಂಬಿ ತನ್ನ ಮಗನ ಹೆಸರಿನಲ್ಲಿ ಕಟ್ಟಿಸಿರುವಂತಹ ಕುಂಜೇಶ್ವರ ದೇವಸ್ಥಾನ. ಬನ್ನಿ, ದೇವಸ್ಥಾನ ಒಳಗಡೆ ಹೇಗಿದೆ ನೋಡೋಣ. ನೋಡಿ, ಇದು ದೇವಸ್ಥಾನ ಮುಂಬೈ, ಇದು ಪ್ರವೇಶ ಮಂಟಪ. ಇದು ಮೆಟ್ಲತ್ತು ಮೇಲೆ ಬಂದ್ರೆ ನಮಗೆ ಸುಮಾರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಒಂಬತ್ತು ಒಂಬತ್ತು ಕಂಬಗಳಿರುವಂತಹ ಒಂದು ಮುಖಮಂಟಪ ಇದೆ. ಇದು ಬಹುತೇಕ ವಿಜಯನಗರ ಕಾಲದಲ್ಲಿ ಸೇರಿಸಿರುವಂತಹ ಒಂದು ಗ್ರಾನೈಟ್ ಕಲ್ಲಿನ ಒಂದು ಮುಖಮಂಟಪ. ಈ ಮುಖಮಂಟಪವನ್ನು ದಾಟಿ ನಾವು ಒಳಗಡೆ ಹೋಗ್ತಾ ಇದ್ದಾಗೆ ನಮಗೆ ಹೊಯ್ಸಳರ ಕಾಲದ ದೇವಸ್ಥಾನ ಕಾಣುತ್ತೆ. ಬನ್ನಿ ನೋಡಿ, ಇದು ದೇವಸ್ಥಾನದ ಪ್ರವೇಶ ದ್ವಾರ. ಇದ್ರ ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿ, ಇದೇ ಕುಂಜೇಶ್ವರ ದೇವಸ್ಥಾನ. ಈಗ ಇದನ್ನ ಕುಂಬಳೇಶ್ವರ ಅಥವಾ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಕರೀತಾ ಇದ್ದಾರೆ. ಆದರೆ ಇದು ಹೊಯ್ಸಳರ ಕಾಲದ ಕುಂಜೇಶ್ವರ ದೇವಸ್ಥಾನ. ಸ್ನೇಹಿತರೆ ನೋಡಿ, ಕುಂಜೇಶ್ವರ ದೇವಸ್ಥಾನದ ಗರ್ಭಗುಡಿಯಲ್ಲಿರುವಂತಹ ಕುಂಜೇಶ್ವರ ಲಿಂಗ ಇದು. ಸೊ ಪೀಠ ಸುಮಾರು ಒಂದೂವರೆ ಅಡಿ ಎತ್ತರ ಇದೆ. ಅದ್ರ ಮೇಲ್ಗಡೆ ವೃತ್ತಾಕಾರವಾಗಿರುವಂತಹ ಪಾಣಿಪೀಠದ ಮಧ್ಯದಲ್ಲಿ ನಮಗೆ ಕುಂಜೇಶ್ವರ ಲಿಂಗ ಇದೆ. ನೋಡಿ, ದೇವಸ್ಥಾನ ದಕ್ಷಿಣಾಭಿಮುಖವಾಗಿದೆ ಪ್ರವೇಶ ದ್ವಾರ. ಆದರೆ ಗರ್ಭಗುಡಿ ಇರೋದು ಉತ್ತರಾಭಿಮುಖವಾಗಿ, ಸಾರಿ ಪೂರ್ವ ಪೂರ್ವಾಭಿಮುಖವಾಗಿ. ಸೊ ಅದು ಒಂದು ವಿಶೇಷ ವಿಶೇಷ ಅಂತಲೇ ಹೇಳ್ಬೋದು. ಮತ್ತೆ ಈ ದೇವಸ್ಥಾನದ ಗರ್ಭಗುಡಿ ಇದು, ಒಳಗಡೆ ಗರ್ಭಗುಡಿ, ಅದರ ಮುಂಭಾಗದಲ್ಲಿ ಶುಕನಾಸ ಅಂತ ಕರಿತೀವಿ ನಾವು. ನೋಡಿ, ಈ ಭಾಗ ಶುಕನಾಸ ಇದು, ಅಂದ್ರೆ ಅಂತರಾಳ. ಇದರ ಮೇಲ್ಭಾಗದಲ್ಲಿ ಶಿಖರದ ಮೇಲೆ ನಮಗೆ ಹೊಯ್ಸಳರ ಲಾಂಛನವನ್ನು ಕೂಡ ನಾವು ನೋಡ್ಬೋದು. ಗರ್ಭಗುಡಿಯಲ್ಲಿ ಕುಂಜೇಶ್ವರ ಲಿಂಗವನ್ನ ನೋಡಿದ್ವಿ. ನೋಡಿ, ಇದೇ ದೇವಸ್ಥಾನದ ಒಳಭಾಗದಲ್ಲಿ ಸಪ್ತಮಾತೃಕೆಯರ ಒಂದು ಪ್ಯಾನಲ್ ಇದೆ. ಸಾಮಾನ್ಯವಾಗಿ ನಮಗೆ ಹೊಯ್ಸಳರ ಕಾಲದ ಶೈವ ದೇವಸ್ಥಾನಗಳಲ್ಲಿ ಸಪ್ತಮಾತೃಕೆಯರನ್ನ ನಾವು ನೋಡಬಹುದು. ನೋಡಿ, ಸಪ್ತಮಾತೃಕೆಯರ ಕೆಳಭಾಗದಲ್ಲಿ ಅವರ ವಾಹನಗಳನ್ನು ಕೂಡ ಇಲ್ಲಿ ಕೆತ್ತನೆ ಮಾಡಲಾಗಿದೆ. ನೋಡಿ, ಎಷ್ಟು ಚೆನ್ನಾಗಿದೆ ಸಪ್ತಮಾತೃಕೆಯರು. ಇಲ್ಲಿ ಏಳು ಸಪ್ತಮಾತೃಕೆಯರು. ಎಡಭಾಗದಲ್ಲಿ ವೀಣಾಧರಿ ಶಿವ, ಅಂದ್ರೆ ಇಲ್ಲಿ ಶಿವ ವೀಣೆಯನ್ನ ಹಿಡ್ಕೊಂಡು ಕೂತಿರುವಂತಹ ಒಂದು ಶಿಲ್ಪ ಇದು. ಅದರ ನಂತರ ನಮಗೆ ಏಳು ಸಪ್ತಮಾತೃಕೆಯರು, ಸಪ್ತಮಾತೃಕೆಯ ದೇವಿಯರಿದ್ದಾರೆ. ಕೊನೆಯಲ್ಲಿ ಗಣಪತಿ.
ಸೊ ಹೀಗೆ ಒಟ್ಟು ಈ ಒಂದು ಪ್ಯಾನೆಲ್ನಲ್ಲಿ ಒಂಬತ್ತು ವಿಗ್ರಹಗಳಿದೆ. ಆದರೆ ಇದನ್ನು ನೋಡಿದವರು ನವಗ್ರಹಗಳು ಅಂತ, ನವದುರ್ಗೆಯರು ಅಂತ ತಪ್ಪಾಗಿ ಅರ್ಥ ಮಾಡ್ಕೋತಾರೆ. ಆದರೆ ಇದು ಸಪ್ತ ಮಾತೃಕೆಯರು. ಸಪ್ತ ಮಾತೃಕೆಯರ ವಿಗ್ರಹದ ಪಕ್ಕ ತುಂಬಾ ಸುಂದರವಾಗಿರುವಂತಹ ಒಂದು ಗಣಪತಿಯ ಮೂರ್ತಿ ಇದೆ. ಎಷ್ಟು ಸುಂದರವಾಗಿದೆ ಅಂದರೆ ಇದು ಹೊಯ್ಸಳರ ಕಾಲದ ಅದ್ಭುತವಾದ ರಚನೆ ಅಂತ ಹೇಳ್ಬಹುದು. ಸುಮಾರು ನಾಲ್ಕು ಅಡಿ ಎತ್ತರ ಇರುವಂತಹ ಗಣಪತಿ ಮೂರ್ತಿ. ಈ ಗಣಪತಿ ಮೂರ್ತಿ ಕೂತಿರುವಂತಹ ಒಂದು ಪೀಠದಲ್ಲಿ ನಾವು ಗಣಪತಿಯ ವಾಹನ ಆಗಿರುವಂತಹ ಇಲಿಯನ್ನು ಕೂಡ ನೋಡಬಹುದು. ನೋಡಿ, ಇದು ಇಲಿ ಇರುವಂತಹ ಒಂದು ಪೀಠ. ಅದರ ಮೇಲ್ಗಡೆ ಕಪ್ಪು ಕಲ್ಲಿನಲ್ಲಿ ನಿರ್ಮಿಸಿರುವಂತಹ ಸುಂದರವಾದ ಗಣಪತಿ ಮೂರ್ತಿ. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ನವಿಲಿನ ಮೇಲೆ ಕುಳಿತಿರುವಂತಹ ಸುಬ್ರಹ್ಮಣ್ಯ. ನೋಡಿ, ನಮಗೆ ಹೊಯ್ಸಳರ ಕಾಲದ ಶೈವ ದೇವಸ್ಥಾನಗಳಲ್ಲಿ ಪರಿವಾರ ದೇವತೆಗಳು ಅಂತ ಕರಿತೀವಿ. ಅದರಲ್ಲಿ ಸುಬ್ರಹ್ಮಣ್ಯ, ಗಣಪತಿ, ಕಾಲಭೈರವ, ಮಹಿಷಾಸುರ ಮರ್ದಿನಿ, ಸಪ್ತಮಾತೃಕೆ ಇವರೆಲ್ಲ ಸೇರ್ಕೊಳ್ತಾರೆ. ಸೊ ಅದರಲ್ಲಿ ಒಂದು ವಿಗ್ರಹ ಈ ಮೂರ್ತಿ, ಸುಬ್ರಹ್ಮಣ್ಯನ ಮೂರ್ತಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನವಿಲಿನ ಮೇಲೆ ಕುಳಿತಿರುವಂತಹ ಸುಬ್ರಹ್ಮಣ್ಯನ ಮೂರ್ತಿ. ಸ್ನೇಹಿತರೆ, ಈ ದೇವಸ್ಥಾನ ದೇವಸ್ಥಾನವನ್ನ ಕುಂಬಳೇಶ್ವರ ಅಂತಾನೂ ಕರೀತಾರೆ, ಬಸವೇಶ್ವರ ಅಂತಾನೂ ಕರೀತಾರೆ. ನೋಡಿ, ಬಸವೇಶ್ವರ ಅಂದ್ರೆ ಇಲ್ಲಿ ಒಂದು ನಂದಿ ಇದೆ. ಈಶ್ವರನಿರುವಂತಹ, ಕುಂಜೇಶ್ವರನಿರುವಂತಹ ಗರ್ಭಗುಡಿಗೆ ಅಭಿಮುಖವಾಗಿ ಇರುವಂತಹ ಒಂದು ನಂದಿ ಮೂರ್ತಿ. ಸುಮಾರು ಐದು ಅಡಿ ಉದ್ದ ಮತ್ತೆ ನಾಲ್ಕು ಅಡಿ ಎತ್ತರ ಇರುವಂತಹ ಒಂದು ಸುಂದರವಾದ ಸುಂದರವಾಗಿರುವಂತಹ ಒಂದು ನಂದಿ ಮೂರ್ತಿ ಇದು. ಅದ್ರ ಮೇಲೆ ಇರುವಂತಹ ಆಭರಣಗಳು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಷ್ಟು ಸೂಕ್ಷ್ಮವಾಗಿದೆ. ಮತ್ತೆ ಅದು ಕೊರಳಲ್ಲಿ ಹಾಕಿರುವಂತಹ ಘಂಟಾಸರ, ಕಾಲ್ಕಡಗ, ಮತ್ತೆ ಹಣೆ ಮೇಲಿರುವಂತಹ ಹಣೆಪಟ್ಟಿ, ಅಂದ್ರೆ ಅದನ್ನ ಲಲಾಟ ಪಟ್ಟಿ ಅಂತ ಕರಿತೀವಿ, ಅದರಲ್ಲಿರುವಂತಹ ಆಭರಣಗಳು, ಕುತ್ತಿಗೆಯಲ್ಲಿರುವಂತಹ ಸರಗಳು, ಕಿವಿಯಲ್ಲಿರುವಂತಹ ಒಂದು ಆಭರಣ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದ್ರೆ ಇಂಥ ಒಂದು ನಂದಿಯನ್ನ ನಾವು ನೋಡೋದೇ ಒಂದು ಖುಷಿ ಅಂತ ಹೇಳ್ಬಹುದು. ಸ್ನೇಹಿತರೆ, ಕುಂಜೇಶ್ವರ ದೇವಸ್ಥಾನದ ಒಳಭಾಗದಲ್ಲಿ ಎರಡು ಶಾಸನಗಳನ್ನ ನಾವು ಕಾಣಬಹುದು. ತುಂಬಾ ಒಂದು ಏಳು ಅಡಿ ಎತ್ತರ ಇರುವಂತಹ ಒಂದು ಶಾಸನ, ಇನ್ನೊಂದು ಆರು ಅಡಿ ಎತ್ತರ ಇರುವಂತಹ ಒಂದು ಶಾಸನ. ನೋಡಿ, ಈ ಶಾಸನದ ಕಾಲ ಕ್ರಿಸ್ತಶಕ ಸಾವಿರದ ಇನ್ನೂರ ಐವತ್ತ ನಾಲ್ಕು. ಅಂದ್ರೆ ಆ ಸಮಯದಲ್ಲಿ ಕ ತಮಿಳುನಾಡಿನ ಕಣ್ಣಾನೂರಿನಿಂದ ಆಳುತ್ತಿದ್ದಂತಹ ಇದ್ದಂತಹ ಸೋಮೇಶ್ವರನ ಕಾಲದಲ್ಲಿ ನಿರ್ಮಾಣವಾದಂತಹ ಒಂದು ದೇವಸ್ಥಾನ ಇದು. ಈಗಾಗಲೇ ನಾನು ನಿಮಗೆ ಹೇಳಿದೆ, ಕೇರಳದಿಂದ ಬಂದಂತಹ ಒಬ್ಬ ಕುಂಜಶೆಟ್ಟಿ ಆತ ಇಲ್ಲಿಯೇ ನೆಲೆಸಿ ತನ್ನ ವಂಶದವರು ಕಟ್ಟಿಸಿದಂತಹ ಒಂದು ದೇವಸ್ಥಾನ ಅಂತ. ಆ ದೇವಸ್ಥಾನದ ಸಂಪೂರ್ಣ ಮಾಹಿತಿ ಇರುವಂತಹ ಒಂದು ಶಾಸನ ಇದು. ಕ್ರಿಸ್ತಶಕ ಸಾವಿರದ ಇನ್ನೂರ ಐವತ್ನಾಲ್ಕರಲ್ಲಿ ಹಾಕ್ಸಿರುವಂಥದ್ದು. ಅದರ ಪಕ್ಕ ಇರುವಂತಹ ಇನ್ನೂ ಒಂದು ಶಾಸನ ಅದಾದ ನಾಲ್ಕು ವರ್ಷಗಳಲ್ಲಿ ಅಂದ್ರೆ ಕ್ರಿಸ್ತಶಕ ಸಾವಿರದ ಇನ್ನೂರ ಐವತ್ತೆಂಟರಲ್ಲಿ ಹಾಕ್ಸಿರುವಂತಹ ಒಂದು ಶಾಸನ. ನೋಡಿ, ಈ ಶಾಸನದಲ್ಲಿರುವಂತಹ ಒಂದು ವಿಶೇಷವಾದ ಮಾಹಿತಿ ಏನು ಅಂದ್ರೆ, ಆ ಕುಂಜಶೆಟ್ಟಿ ಯಾರು ತೀರ್ಕೊಂಡಂತಹ ಕುಂಜಶೆಟ್ಟಿಯ ಸಹೋದರಿ ಚಂದವ್ಯ ಅಂತ ಇರ್ತಾಳೆ. ಆಕೆಯನ್ನ ಗಣಕುಮಾರಿ ಮಾಡಿದ್ದಾರೆ. ಅಂದ್ರೆ ಆಕೆಗೆ ಶಿವದೀಕ್ಷೆಯನ್ನು ಕೊಟ್ಟು ಆಕೆ ಆಕೆಗೆ ಗಣಕುಮಾರಿ ಎನ್ನುವ ಪಟ್ಟವನ್ನ ಕೊಟ್ಟು ಈ ದೇವಸ್ಥಾನದ ಮುಖ್ಯಸ್ಥೆಯನ್ನಾಗಿ ಮಾಡಲಾಗಿದೆ. ಯಾರು? ಆತ ಆತನ ಆಕೆಯ ತಂದೆಯಾದಂತಹ ಕಂಡನಂಬಿ ಶೆಟ್ಟಿ. ಆಕೆಗೆ ಶಿವದೀಕ್ಷೆಯನ್ನ ಅಂದ್ರೆ ಗಣಕುಮಾರಿ ಪಟ್ಟವನ್ನ ಕೊಡೋದಕ್ಕೆ ಹಳೇಬೀಡಿನಿಂದ ಗುರುಗಳು ಬರ್ತಾರೆ. ಮತ್ತೆ ಸುತ್ತಮುತ್ತಲಂತ ಸುತ್ತಮುತ್ತ ಇದ್ದಂತಹ ಅನೇಕ ದೇವಾಲಯಗಳ ಗುರುಗಳು ಬಂದು ಆಕೆಗೆ ಒಂದು ಪಟ್ಟವನ್ನ ಕಟ್ತಾರೆ. ಇಡೀ ದೇವಾಲಯವನ್ನ ಆಕೆಯ ಸುಪರ್ದಿಗೆ ಬಿಟ್ಕೊಡ್ತಾರೆ. ಇನ್ನೊಂದು ವಿಚಿತ್ರವಾದ ಸಂಗತಿ ಏನು ಅಂದ್ರೆ, ಆ ಕಂಡನಂಬಿ ಶೆಟ್ಟಿ ಹತ್ರ ತುಂಬಾ ಜನ ಸಾಲ ತಗೊಂಡಿರ್ತಾರೆ. ಆ ಸಾಲ ತಗೊಂಡವರು ಸಾಲವನ್ನು ತೀರ್ಸಕ್ಕಾಗದೆ ತಮ್ಮಲ್ಲಿದ್ದಂತಹ ಜಮೀನನ್ನ ಈ ಒಂದು ದೇವಸ್ಥಾನಕ್ಕೆ ಬಿಟ್ಟುಕೊಡ್ತಾರೆ. ಆ ಎಲ್ಲಾ ಮಾಹಿತಿ ಇರುವಂತಹ ಎರಡು ಶಾಸನಗಳನ್ನ ದೇವಸ್ಥಾನದ ಒಳಗಡೆ ಸಂರಕ್ಷಣೆ ಮಾಡಲಾಗಿದೆ. ಈ ದೇವಸ್ಥಾನದ ಒಳಭಾಗಕ್ಕೆ ಬಂದ್ರೆ ಆ ನಂದಿ ಮೂರ್ತಿಯ ಪಕ್ಕದಲ್ಲಿ ಎಡಗಡೆಗೆ ಗೋಡೆಯಲ್ಲಿ ಆ ಎರಡು ಶಾಸನಗಳನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ನೀವು ನೋಡಬಹುದು. ಸ್ನೇಹಿತರೆ, ದೇವಸ್ಥಾನದ ಒಳಭಾಗದಲ್ಲಿ ಕುಂಜೇಶ್ವರ ನೋಡಿದ್ವಿ, ಸಪ್ತಮಾತೃಕೆಯರನ್ನು ನೋಡಿದ್ವಿ, ಗಣಪತಿಯನ್ನ ನೋಡಿದ್ವಿ, ಸುಬ್ರಹ್ಮಣ್ಯನ ಒಂದು ಮೂರ್ತಿಯನ್ನು ನೋಡಿದ್ವಿ, ತುಂಬಾ ಸುಂದರವಾಗಿರುವಂತಹ ನಂದಿ ಮೂರ್ತಿಯನ್ನು ನೋಡಿದ್ವಿ. ದೇವಸ್ಥಾನದ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಎರಡು ಶಾಸನಗಳನ್ನು ನೋಡಿದ್ವಿ. ಮತ್ತೆ ಈ ದೇವಸ್ಥಾನದ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಆ ದೇವಸ್ಥಾನದ ಅರ್ಚಕರಾಗಿರುವಂತಹ ಮಲ್ಲಿಕಾರ್ಜುನ್ ಅವರಿದ್ದಾರೆ.
ಹ್ಞೂ
ನಮಸ್ಕಾರ ಸ್ವಾಮಿ.
ಮಲ್ಲಿಕಾರ್ಜುನ ನಮಸ್ಕಾರ ಸರ್. ಹ್ಞೂ ಹನ್ನೊಂದರಲ್ಲಿ ಜೀರ್ಣೋದ್ಧಾರ ಇದೆ.
ಇದು ಎರಡ್ ಸಾವಿರದ ಹನ್ನೊಂದರಲ್ಲಿ ಜೀರ್ಣೋದ್ಧಾರ ಆಗಿದೆ ಅಂತ ಬೋರ್ಡ್ ಹಾಕಿದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಹ್ಞೂ ನಾವು ಕಮಿಟಿಯಿಂದ ಒಂದು ಎರಡು ಲಕ್ಷ ಕಟ್ಟಿ ಜೀರ್ಣೋದ್ಧಾರ ಮಾಡೋಕ್ಕಿಂತ ಹೆಗಡೆಯವರು ಮಾಡಿಕೊಟ್ಟಿದ್ದಾರೆ.
ಹ್ಮ್
ಅವರು ಪೂರ್ತಿ ಎಲ್ಲ ಆಲ್ಟ್ರೇಷನ್ ಮಾಡಿಕೊಟ್ರು. ಆದ್ದರಿಂದ ನಮಗೆ ಉತ್ತಮವಾಗಿ ಮಾಡಿಕೊಟ್ರು.
ಹ್ಮ್ ಹ್ಮ್ ಅದೇ ಇದು ಮೊದಲು ತುಂಬಾ ಸ್ವಲ್ಪ ಹಾಳಾಗಿತ್ತು ಅನ್ಸುತ್ತೆ ಹೊಯ್ಸಳರ ಕಾಲದ್ದು.
ಹ್ಞೂ ಹಳೆಯ ಕಾಲದ್ದು ದೇವಸ್ಥಾನ, ಸೋರ ಹೊಯ್ಸಳ ಕಾಲದ್ದು ಎಲ್ಲ ಜೀರ್ಣೋದ್ಧಾರವಾಗಿ ಮಾಡಿಕೊಟ್ರು ಹೆಗಡೆಯವರು.
ಹ್ಮ್ ಹ್ಮ್ ನೋಡಿ, ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನಮಃ ಅಂತ.
ಹ್ಞೂ
ಇದನ್ನ ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ ಮತ್ತು ರಾಜ್ಯ ಪುರಾತತ್ವ ಇಲಾಖೆ ಮತ್ತು ಈ ದೇವಸ್ಥಾನದ ಟ್ರಸ್ಟ್ ಮತ್ತು ಈ ಗ್ರಾಮಸ್ಥರು ಇವರೆಲ್ಲರ ಸಹಕಾರದಿಂದ ಈ ಒಂದು ದೇವಸ್ಥಾನವನ್ನ ತುಂಬಾ ಅಚ್ಚುಕಟ್ಟಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಹಾಗೆ ಈ ಒಂದು ದೇವಸ್ಥಾನ ಉಳ್ಕೊಂಡಿದೆ ಅಂತ ಹೇಳ್ಬಹುದು. ಯಾಕಂದ್ರೆ ಎಷ್ಟೋ ಊರುಗಳಲ್ಲಿ ನಶಿಸಿ ಹೋಗ್ತಾ ಇರುವಂತಹ ಎಷ್ಟೋ ದೇವಸ್ಥಾನಗಳಿದೆ.
ನಶಿಸಿ ಕಾಲ.
ಅವರೆಲ್ಲರಿಗೂ ಇದು ಒಂದು ದೇವಾಲಯ ಮಾದರಿ ಅಂತಾನೆ ಹೇಳ್ಬಹುದು. ಇದೇ ರೀತಿಯಲ್ಲಿ ತಮ್ಮೂರಿನ ದೇವಸ್ಥಾನಗಳನ್ನು ಕೂಡ ಅವರು ಉಳಿಸ್ಕೋಬಹುದು. ನೋಡಿ, ದೇವಸ್ಥಾನದ ಒಳಭಾಗ ನೋಡಿದ್ವಿ. ದೇವಸ್ಥಾನದ ಹೊರಭಾಗ ಜೀರ್ಣದ ಜೀರ್ಣೋದ್ಧಾರ ಸಮಯದಲ್ಲಿ ತುಂಬಾ ಮಾರ್ಪಾಡಾಗಿದೆ. ಆದ್ರೆ ಮೇಲ್ಭಾಗದಲ್ಲಿ ನೋಡಿ, ನಾವು ಶಿಖರದ ಮುಂಭಾಗದಲ್ಲಿ ಆ ಸ್ಥಳನು ಹುಲಿಯನ್ನ ಕೊಲ್ತಾ ಇರುವಂತಹ ಒಂದು ಲಾಂಛನ ಅಂತ ಹೇಳ್ತೀವಿ. ಅದನ್ನ ತುಂಬಾ ಬಳಪದ ಕಲ್ಲಿನಲ್ಲಿ ನಿರ್ಮಾಣ ಆಗಿರುವಂತದ್ದು, ಅದನ್ನ ಹಾಗೆ ಸಂರಕ್ಷಣೆ ಮಾಡ್ಕೊಂಡಿದ್ದಾರೆ. ಮತ್ತೆ ದೇವಸ್ಥಾನವನ್ನ ಒಂದು ಸುತ್ತು ಬರೋಣ ಯಾವ ತರ ಇದೆ ಅಂತ ನೋಡಿ. ಇದು ಏಕಕೂಟ ದೇವಸ್ಥಾನ. ಏಕಕೂಟ ದೇವಸ್ಥಾನ ಅಂದ್ರೆ ಒಂದೇ ಗರ್ಭಗುಡಿ ಇರುವಂತಹ ಒಂದು ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ಮುಖ ಮಂಟಪ ಇದೆ, ನಂದಿ ಮಂಟಪ ಇದೆ, ಒಳಗಡೆ ಒಂದು ಮುಖ್ಯವಾದ ಗರ್ಭಗುಡಿ. ಆದ್ರೆ ಎಡಭಾಗದಲ್ಲಿ ಒಂದು ಗರ್ಭಗುಡಿ ಇದೆ, ಅದೇ ಖಾಲಿ ಇದೆ. ಅಲ್ಲಿ ಯಾವ ವಿಗ್ರಹ ಇತ್ತು ಅಂತ ನಮಗೆ ಗೊತ್ತಿಲ್ಲ. ನೋಡಿ, ದೇವಸ್ಥಾನ ಹೊರಭಾಗದಲ್ಲಿ ಈ ತರ ಜೀರ್ಣೋದ್ಧಾರ ಆಗಿದೆ. ಮತ್ತೆ ಹೊರಗಡೆ ನೋಡ್ತಾ ಇದ್ದೀರಾ, ಇದು ಕೋಟೆಯ ಅವಶೇಷಗಳು. ಈ ಸುತ್ತ ಒಂದು ದೊಡ್ಡ ಕೋಟೆ ಇತ್ತು. ಆ ಕೋಟೆ ಇವತ್ತು ಪೂರ್ತಿ ನಾಶ ಆಗಿದೆ. ಆದ್ರೆ ಅದಕ್ಕೆ ಕೆಳಭಾಗದ ಕಲ್ಲುಗಳನ್ನು ಮಾತ್ರ ನಾವು ಇವಾಗ ನೋಡ್ಬೋದಾಗಿದೆ.
ನೋಡಿ, ಇದು ಗರ್ಭಗುಡಿನಲ್ಲಿ ದೇವರಿಗೆ ಅಭಿಷೇಕ ಮಾಡಿದಾಗ ನೀರು ಹೊರಗಡೆಗೆ ಬರೋದಕ್ಕೆ ಅಂತ ಮಾಡಿರುವಂತಹ ಒಂದು ಜಲಪ್ರಾಣಾಳ. ನೋಡಿ, ಇಲ್ಲೂ ಒಂದು ಗರ್ಭಗುಡಿ ಇದೆ, ಆದ್ರೆ ಇದು ಈ ಗರ್ಭಗುಡಿನಲ್ಲಿ ದೇವರಿಲ್ಲ. ಯಾವ ದೇವರಿತ್ತು ಅಂತ ನಮಗೆ ಇವತ್ತು ಗೊತ್ತಿಲ್ಲ. ಸೊ ಇದನ್ನ ನಾವು ದ್ವಿಕೂಟ ದೇವಸ್ಥಾನ ಅನ್ಬಹುದು. ಮೂಲತಃ ಏಕಕೂಟ ಅಂತ ನಾವು ಭಾವಿಸಿದ್ರು ಕೂಡ ಇಲ್ಲಿ ಒಂದು ಗರ್ಭಗುಡಿ ಇರೋದ್ರಿಂದ ದ್ವಿಕೂಟ ಶೈಲಿಯ ದೇವಸ್ಥಾನ ಅಂತ ಕರಿಬಹುದು. ನೋಡಿ, ಈ ಕಡೆ ಇನ್ನೊಂದು ಇಂಡಿಪೆಂಡೆಂಟ್ ಆಗಿರುವಂತಹ ಇನ್ನೊಂದು ಸಣ್ಣದಾಗಿರುವಂತಹ ಒಂದು ಗುಡಿ ಇದೆ. ಈ ಗುಡಿಯಲ್ಲಿ ಇರುವಂತಹ ಮೂರ್ತಿ ಕಾಲಭೈರವ. ನೀವು ತುಂಬಾ ಖುಷಿ ಪಡ್ತೀರಾ, ಅಷ್ಟು ಅದ್ಭುತವಾಗಿರುವಂತಹ ಕಾಲಭೈರವನ ಮೂರ್ತಿ. ಈ ಭಾಗದಲ್ಲಿ ಬಹಳ ಅಪರೂಪವಾಗಿ ಕಂಡು ಬರುವಂತಹ ಕಾಲಭೈರವನ ಮೂರ್ತಿ ಈ ಗುಡಿಯಲ್ಲಿದೆ. ಬನ್ನಿ ನೋಡೋಣ. ನೋಡಿ, ಇದು ಕಾಲಭೈರವನ ಇರುವಂತಹ ಗುಡಿ. ಈ ಗುಡಿಯ ಪ್ರವೇಶ ದ್ವಾರ ಇದು. ಇದು ಒಳಗಡೆ ಹೋಗೋಣ ಬನ್ನಿ. ನೋಡಿ, ಗರ್ಭಗುಡಿಯಲ್ಲಿ ಸುಮಾರು ಏಳು ಅಡಿ ಎತ್ತರ ಇರುವಂತಹ ಕಾಲಭೈರವನ ಮೂರ್ತಿ. ನೋಡಿ, ಹೊಯ್ಸಳರ ಕಾಲದಲ್ಲಿ ನಮಗೆ ಪರಿವಾರ ದೇವತೆಯಾಗಿ ಮುಖ್ಯವಾಗಿ ಕಾಲಭೈರವನ ಒಂದು ಶಿಲ್ಪವನ್ನು ನಾವು ನೋಡಬಹುದು. ನೋಡಿ, ಕಾಲಭೈರವ ತ್ರಿಭಂಗಿಯಲ್ಲಿ ನಿಂತ್ಕೊಂಡಿರುವಂಥದ್ದು. ನೋಡಿ, ನೀವು ಕಾಲು ಕಾಲು ಇಟ್ಕೊಂಡಿರುವಂತಹ ಶೇಪನ್ನು ನೋಡಬಹುದು, ಅದನ್ನು ತ್ರಿಭಂಗಿ ಅಂತ ಕರಿತೀವಿ ನಾವು. ಹಾಗೆ ಕಾಲಭೈರವ ಇಟ್ಕೊಂಡಿರುವಂತಹ ಆಯುಧಗಳನ್ನು ನೋಡಬೇಕಾದ್ರೆ ಕೈಯಲ್ಲಿ ಕತ್ತಿ, ತ್ರಿಶೂಲ, ಡಮರುಗ ಮತ್ತು ಶಿರ, ಒಂದು ತಲೆಯನ್ನು ಪಾನ ಪಾ ಕಪಾಲವನ್ನು ನಾವು ನೋಡಬಹುದು. ನೋಡಿ, ಕಪಾಲದ ಒಂದು ಆ ರಚನೆ ಯಾವ ಥರ ಇದೆ ನೋಡಿ. ಕಪಾಲದಿಂದ ಸೋರ್ತಾ ಇರುವಂತಹ ರಕ್ತವನ್ನು ನೆಕ್ಕೋದಕ್ಕೆ ಒಂದು ನಾಯಿಯನ್ನು ಕೂಡ ಅಲ್ಲಿ ಕೆತ್ತನೆ ಮಾಡಿದ್ದಾರೆ. ಇನ್ನು ಕೆಲವು ಶಿಲ್ಪಗಳಲ್ಲಿ ಆ ನಾಯಿಯನ್ನ ಅದು ಕೆಳಗಡೆ ಇರುವಂತಹ ಈ ಪಿಶಾಚಗಣ ಇದೆಲ್ಲ, ಅವರು ನಾಯಿಯನ್ನ ಮೇಲಕ್ಕೆ ಎತ್ಕೊಂಡು ಅದಕ್ಕೆ ರಕ್ತವನ್ನು ನೆಕ್ಕೋದಕ್ಕೆ ಅನುವಾಗಲಿ ಅಂತ ಕೂಡ ಇಟ್ಕೊಂಡಿರ್ತಾರೆ. ಅಷ್ಟು ಭಯಂಕರವಾಗಿರುತ್ತೆ ಆ ಒಂದು ರಚನೆ. ಇಲ್ಲಿ ಕಾಲಭೈರವನ ಎರಡೂ ಕಾಲಿನ ಬಳಿ ನಮಗೆ ಪಿಶಾಚಗಣ ಕಾಣ್ತೀವಿ, ಭೂತಗಣ ಅಂತೀವಿ, ಅದಿದೆ. ಮತ್ತೆ ನೋಡಿ, ಕಾಲಲ್ಲಿ ಎತ್ತರವಾದ ಪಾದುಕೆ, ಅದನ್ನು ಹಾವುಗೆ ಅಂತ ಕರಿತೀವಿ. ಎತ್ತರವಾದ ಪಾದುಕೆಯನ್ನು ಧರಿಸಿರುವಂತಹ ಕಾಲಭೈರವನ ಮೂರ್ತಿ. ಆತನ ಕಾಲಿನಲ್ಲಿ ಸರ್ಪದ ಸರ್ಪ ಇದೆ ನೋಡಿ, ಆತನ ಎರಡೂ ಕಾಲಿಗೆ ಸರ್ಪ ಸುತ್ತಕೊಂಡಿದೆ. ಮತ್ತೆ ಹಾಗೆ ಇನ್ನೂ ಮೇಲಕ್ಕೆ ನಾವು ನೋಡ್ತಾ ಇದ್ರೆ ಇದು ನಿರ್ವಾಣ ಮೂರ್ತಿ, ಅಂದರೆ ನಗ್ನ ಮೂರ್ತಿ. ಮತ್ತೆ ಆ ಮೇಲೆ ಕೊರಳಿನ ಮೇಲ್ಭಾಗದಿಂದ ಕೆಳಭಾಗದವರೆಗೂ ರುಂಡಮಾಲೆ ಇಳಿಬಿದ್ದಿದೆ. ಅದು ಬೇರೆ ಶಿಲ್ಪಗಳಲ್ಲಿ ವೈಜಯಂತಿ ಮಾಲೆ ಅಂತೀವಿ, ಆದರೆ ಕಾಲಭೈರವನ ಮೂರ್ತಿಗಳಲ್ಲಿ ನಮಗೆ ಅದು ರುಂಡಮಾಲೆ ಅಂತೀವಿ. ರುಂಡಗಳನ್ನು ಸೇರಿಸಿ ಪೋಣಿಸಿರುವಂತಹ ಒಂದು ಮಾಲೆ ಅದು. ಮತ್ತೆ ನೋಡಿ, ಶಿವನ ಕೂದಲು ಗುಂಗುರು ಕೂದಲು ಥರ ಇದೆ, ಮತ್ತು ಅದ್ರ ಮೇಲೆ ಒಂದು ಜಟೆ ಇದೆ, ಅದ್ರ ಮೇಲ್ಗಡೆ ಒಂದು ಶಿಲ್ಪ ಇದೆ. ನೋಡಿ ಎಷ್ಟು ಅದ್ಭುತವಾಗಿರುವಂತಹ ಕಾಲಭೈರವನ ಮೂರ್ತಿ ಅಂದರೆ ಅಷ್ಟು ತುಂಬ ಚೆನ್ನಾಗಿದೆ. ಕಪ್ಪು ಕಲ್ಲಿನಲ್ಲಿ ನಿರ್ಮಾಣ ಆಗಿರುವಂತಹ ಒಂದು ಮೂರ್ತಿ ಇದು. ಸುಮಾರು ಏಳು ಅಡಿ ಎತ್ತರ ಇರುವಂತಹ ಕಾಲಭೈರವನ ಮೂರ್ತಿ. ನೋಡಿ, ಕಾಲಭೈರವನ ಚಿಹ್ನೆ ಚೇಳು. ನೀವು ಕಾಲಭೈರವ ನಿಂತಿರುವಂತಹ ಒಂದು ಪೀಠವನ್ನು ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಚೇಳಿನ ಒಂದು ರಚನೆ ಇದೆ. ಎಲ್ಲ ಕಾಲಭೈರವನ ಮೂರ್ತಿಗಳಲ್ಲಿ ಪೀಠದಲ್ಲಿ ನಮಗೆ ಚೇಳಿರುತ್ತೆ. ಆದರೆ ದುರದೃಷ್ಟವಶಾತ್ ಈ ಭಾಗದ ಎಷ್ಟೋ ದೇವಸ್ಥಾನಗಳಲ್ಲಿ ಪೀಠ ಮಾತ್ರ ಉಳ್ಕೊಂಡಿರುತ್ತೆ, ಆದರೆ ಅದರ ಮೇಲಿನ ವಿಗ್ರಹವನ್ನು ಕಳುವು ಮಾಡಲಾಗಿರುತ್ತೆ. ಅಂಥ ಮೂರ್ತಿಗಳನ್ನು ಕೂಡ ಕದ್ಕೊಂಡು ಹೋಗುವಂಥ ಜನ ಇದ್ದಾರೆ. ಆದರೆ ಇಲ್ಲಿ ನಮಗೆ ಈ ಒಂದು ದೇವಸ್ಥಾನದಲ್ಲಿ ಇಷ್ಟು ಸುಂದರವಾಗಿರುವಂತಹ ಕಾಲಭೈರವನ ಮೂರ್ತಿ ಸಂರಕ್ಷಣೆ ಆಗಿದೆ. ಅದಕ್ಕೆ ಇಲ್ಲಿನ ಪುರೋಹಿತ ವರ್ಗ ಮತ್ತು ಈ ಊರಿನ ಜನತೆಯನ್ನು ನಾವು ಅಭಿನಂದಿಸಬೇಕಾಗಿದೆ. ಸ್ನೇಹಿತರೆ, ಕಾಲಭೈರವನ ದರ್ಶನ ಮಾಡಿದ್ವಿ. ಈ ದೇವಸ್ಥಾನದ ಒಳಗಡೆ ಎರಡು ಶಾಸನ ನಿಮಗೆ ಶಾಸನಗಳನ್ನ ನೋಡಿದ್ವಲ್ಲ, ಇದೇ ದೇವಸ್ಥಾನದ ಒಂದು ಕಿಟಕಿಯಲ್ಲಿ ಒಂದು ಶಾಸನ ಇದೆ, ಮೇಲ್ಭಾಗದಲ್ಲಿ ಬರಹ ಇದೆ. ಇದು ದಾಖಲಾಗಿಲ್ಲ. ಅರಸೀಕೆರೆ ಎಪಿಗ್ರಫಿಯ ಕರ್ನಾಟಕದಲ್ಲಿ ಹಿರಿಯೂರಿನಲ್ಲಿ ಈ ಶಾಸನ ದಾಖಲಾಗಿಲ್ಲ. ಹಾಗೆ ಈ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ವೀರಗಲ್ಲನ್ನ ಕೂಡ ಸಂರಕ್ಷಣೆ ಮಾಡಿಟ್ಟಿದ್ದಾರೆ. ಇಲ್ಲಿ ಕೆರೆಯಲ್ಲಿ ಏನೋ ಸಿಕ್ಕಿದ್ದು ಅಂತ ಹೇಳಿದ್ರು. ಆ ವೀರಗಲ್ಲನ್ನು ಕೂಡ ನಾವು ನೋಡೋಣ ಬನ್ನಿ. ನೋಡಿ, ಇದೇ ಅದು. ಆ ವೀರಗಲ್ಲಿನ ಮೇಲ್ಭಾಗ ಮಾತ್ರ ನಮಗೆ ಇಲ್ಲಿ ಸಂರಕ್ಷಣೆ ಆಗಿದೆ, ಕೆಳಭಾಗ ಪೂರ್ತಿ ಹೊರಟೋಗಿದೆ. ಅಂದ್ರೆ ಯುದ್ಧದ ಒಂದು ಸನ್ನಿವೇಶ ಮತ್ತೆ ವೀರನು ಸ್ವರ್ಗಕ್ಕೆ ಹೋಗ್ತಾ ಇರುವಂತಹ ಒಂದು ಸನ್ನಿವೇಶ ಇರಬೇಕಾಗಿತ್ತು. ನೋಡಿ, ಅಲ್ಲಿ ವೀರ ಇಲ್ಲಿ ಕೂತಿರೋದ್ರಿಂದ ನಾವು ಇದನ್ನ ವೀರಗಲ್ಲು ಅಂತ ಆ, ಹೇಳ್ಬಹುದು ಅದರ ಲಕ್ಷಣದಿಂದ. ಇದರಲ್ಲೂ ಕೂಡ ಶಾಸನ ಇದೆ. ಸೊ ಇದು ಮತ್ತೆ ಕಿಟಕಿಯಲ್ಲಿ ಇರುವಂತಹ ಎರಡು ಶಾಸನಗಳು ಅರಸೀಕೆರೆ ತಾಲೂಕಿನ ಹಿರಿಯೂರಿನ ಎಪಿಗ್ರಫಿ ಕರ್ನಾಟಕದಲ್ಲಿ ದಾಖಲಾಗಿಲ್ಲ. ಒಳಭಾಗದಲ್ಲಿ ಇರುವಂತಹ ಎರಡು ಶಾಸನಗಳು ಮಾತ್ರ ದಾಖಲಾಗಿದೆ. ಇದನ್ನ ಯಾರಾದರೂ ಶಾಸನ ತಜ್ಞರು ಓದಿ ದಾಖಲೆ ಮಾಡಬೇಕಾಗಿದೆ. ಸ್ನೇಹಿತರೆ, ನೋಡಿದ್ರಲ್ಲ ಹಿರಿಯೂರಿನ ಕುಂಜೇಶ್ವರ ದೇವಸ್ಥಾನದ ಒಂದು ವಾಸ್ತು, ಒಳಭಾಗದಲ್ಲಿರುವಂತಹ ಮೂರ್ತಿಗಳು ಮತ್ತೆ ಹೊರಭಾಗದಲ್ಲಿರುವಂತಹ ಕಾಲಭೈರವ ಮತ್ತೆ ವಿಶೇಷವಾಗಿ ರಾಶಿಚಕ್ರದ ಕಲ್ಲು. ಆ ಸೊ ಇದೆಲ್ಲ ಒಂದು ಹಿರಿಯೂರಿನ ಕುಂಜೇಶ್ವರ ದೇವಸ್ಥಾನದ ಬಳಿ ಇದೆ. ನೀವು ಯಾವಾಗಲಾದ್ರೂ ಅರಸೀಕೆರೆಗೆ ಬಂದರೆ ಅರಸೀಕೆರೆಯಿಂದ ಆ, ಕಡೂರು ಮಾರ್ಗದಲ್ಲಿ, ಬಾಣಾವರ ಮಾರ್ಗದಲ್ಲಿ ಕೇವಲ ಹೈವೇಯಿಂದ ಎರಡು ಕಿಲೋಮೀಟರ್ ಒಳಗಡೆ ಇರುವಂತಹ ಒಂದು ಊರಿದು. ಮರೀದೇ ನೀವು ಈ ಕಡೆಗೆ ಬಂದಾಗ ದಯವಿಟ್ಟು ಈ ಒಂದು ದೇವಸ್ಥಾನವನ್ನ ನೋಡಿ, ವಿಶೇಷವಾಗಿ ರಾಶಿಚಕ್ರದ ಕಲ್ಲನ್ನ ದರ್ಶನ ಮಾಡಿ. ತುಂಬಾ ಚೆನ್ನಾಗಿದೆ ರಾಶಿಚಕ್ರದ ಕಲ್ಲು, ಅಷ್ಟೇ ಚೆನ್ನಾಗಿದೆ ಈ ದೇವಸ್ಥಾನ ಕೂಡ. ಈ ಊರಲ್ಲಿ ಸಿದ್ದೇಶ್ವರ, ಎರಡು ಸಿದ್ದೇಶ್ವರ ದೇವಸ್ಥಾನ ಇದೆ, ಒಂದು ಶಂಕರೇಶ್ವರ ದೇವಸ್ಥಾನ ಇದೆ. ಆ ದೇವಸ್ಥಾನಗಳನ್ನು ಕೂಡ ನೀವು ದರ್ಶನ ಮಾಡಬಹುದು. ಹೀಗೆ ನೋಡ್ತಾ ಇರಿ Just Kannadiga YouTube ಚಾನಲ್. ನಮಸ್ಕಾರ.